ಭಾರತದ ಮಿತ್ರ ರಾಷ್ಟ್ರ ಇಸ್ರೇಲ್ನಲ್ಲಿ benjamin netanyahu ಆಳ್ವಿಕೆಗೆ ಸಂಕಷ್ಟ ಶುರುವಾಗಿದೆಯಾ? ಪ್ರಧಾನಿ ಮೋದಿಯವರಿಗೆ benjamin netanyahu ಬಹಳ ಕ್ಲೋಸ್ ಫ್ರೆಂಡ್, ಬ್ರೊಮ್ಯಾನ್ಸ್ ಅಂತ ಕರೀತಾರೆ. ಸಮುದ್ರ ತೀರದಲ್ಲಿ ಅವರಿಬ್ಬರು ಓಡಾಡಬೇಕಾದ್ರೆ ಬ್ರೊಮ್ಯಾನ್ಸ್ ಅಂತ ಕರೆದಿದ್ರು. ಅಂತಹ ಮಿತ್ರನಿಗೆ ಇದೀಗ ಒಂದು ಸಂಕಷ್ಟ ಶುರುವಾಗಿದೆ. ಅಲ್ಲಿನ ಸರ್ಕಾರ ಅಲ್ಪಮತಕ್ಕೆ ಕುಸಿಯುವಂಥ ಚಾನ್ಸಸ್ ಜಾಸ್ತಿ ಇದೆ. ಶಾಸ್ ಅಂತ ಹೇಳಿ ಒಂದು ಪಾರ್ಟಿ, ಇದು ನೆತನ್ಯಾಹು ಅವರ ಪಾರ್ಟಿಗೆ ಬೆಂಬಲವನ್ನು ಕೊಟ್ಟಿತ್ತು. ಇಸ್ರೇಲಲ್ಲಿ ನೂರಿಪ್ಪತ್ತು ಸ್ಥಾನಗಳ ಸರ್ಕಾರ ಅದು. ನೂರಿಪ್ಪತ್ತರಲ್ಲಿ ಅರವತ್ತೊಂದು ಯಾರಿಗಿರುತ್ತೋ ಅವರು ಅಧಿಕಾರವನ್ನು ಮಾಡಬಹುದು ಅಂತೇಳಿ ಕಳೆದ ಬಾರಿನೇ ನೆತನ್ಯಾಹು ಅಧಿಕಾರವನ್ನು ಕಳ್ಕೊಂಡಿದ್ರು. ಹೇಗೋ ಮತ್ತೆ ಒಂದು ಮೈತ್ರಿಯನ್ನು ಕುದುರಿಸುವಲ್ಲಿ ಯಶಸ್ವಿಯಾಗಿದ್ದರು, ಅಧಿಕಾರವನ್ನು ನೆತನ್ಯಾಹು ಹಿಡಿದ್ರು. ಇದಾದ್ಮೇಲೆ ಏನಾಗ್ತಾ ಇದೆ, ಒಂದಾದ ಮೇಲೆ ಒಂದರಂತೆ ವಾರ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಇಸ್ರೇಲ್ ಮೇಲೆ ಅಟ್ಯಾಕ್ ಆಯಿತು, ಆನಂತರ ಹಮಾಸ್ ಮೇಲೆ ಇವರು ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ರು, ಗಾಜಾ ಪಟ್ಟಿ, ಪ್ಯಾಲೆಸ್ತೀನ್, ಆನಂತರದಲ್ಲಿ iran, ಈಗಿನ ಸರದಿ ಸಿರಿಯಾ. ಇದು ಇವರ ಒಂದು ಮಿತ್ರ ಪಕ್ಷ ಇತ್ತಲ್ಲ ಶಾಸ್ ಅಂತ ಹೇಳಿ, ಅವರಿಗೆ ಒಂಥರ ಅದು ಬೇಜಾರು ತರಿಸ್ತೋ, ಇದು ಬೇಡ ಅಂತ ಇತ್ತೋ, ಬರೀ ಯುದ್ಧ ಮಾಡ್ಕೊಂಡಿದ್ರೆ ಹೇಗೆ ಅಂತ ಇತ್ತೋ, ಅಥವಾ ಗಾಜಾದಲ್ಲಿನ ಮಕ್ಕಳ ಮೇಲೆ ಆಗ್ತಿರ್ತಕ್ಕಂಥ ದಾಳಿಗಳು, ಮಿಸೈಲ್ ಅಟ್ಯಾಕ್ಗಳು, ನೀರ್ಗ ಕಾಯ್ತಾ ಇದ್ದಂಥ ಮಕ್ಕಳ ಮೇಲೆ ಅಟ್ಯಾಕ್ಗಳಿಗೆ ಆ ಪಾರ್ಟಿ ಹೆಂಗೆ ರಿಯಾಕ್ಟ್ ಮಾಡ್ತೋ ಗೊತ್ತಿಲ್ಲ. ಆದರೆ ಸಿರಿಯಾ ವಿಚಾರಕ್ಕೆ ದಾಳಿ ಇದೆಯಲ್ಲ, ಇದ್ರ ಬಗ್ಗೆ ಬಹಳ ತೀವ್ರವಾಗಿ ತೆಗೆದುಕೊಂಡಂತೆ ಕಾಣಿಸ್ತಾ ಇದೆ ಶಾಸ್ ಎನ್ನುವ ಪಾರ್ಟಿ. ಇದು ಇದೀಗ benjamin netanyahu ಅವರ ಕುರ್ಚಿಯ ಕಾಲುಗಳನ್ನು ಮುರಿಯೋದಕ್ಕೆ ಶುರು ಮಾಡಿದೆ. ಅವ್ರ ಕುರ್ಚಿ ಕಾಲುಗಳಿದೆಯಲ್ಲ, ಈ ನಿರ್ಧಾರ ಕುರ್ಚಿ ಕಾಲನ್ನ ಮುರಿದು ಹಾಕ್ತಾ ಇದೆ ಇದು ಅಂತ ಹೇಳಿ ಕೆಲವೇ ಕೆಲವು ದಿನಗಳಲ್ಲಿ ಇಸ್ರೇಲ್ ಸರ್ಕಾರ ಪತನವಾಗುತ್ತಾ? ಇಸ್ರೇಲ್ ಸರ್ಕಾರದಿಂದ ಮೈತ್ರಿಯಿಂದ ಪಕ್ಷವೊಂದು ಬೇರ್ಪಟ್ಟಿದೆ. ಸುಮಾರು ಹನ್ನೊಂದು ಜನ, ಅದರಲ್ಲಿ ಮಿನಿಸ್ಟರ್ಗಳು ಸೇರಿದಂತೆ ರಾಜೀನಾಮೆ ಕೊಟ್ಟುಬಿಟ್ಟಿದ್ದಾರೆ. ನಾವು ರಾಜೀನಾಮೆ ಕೊಟ್ಟಿದ್ದೀವಿ, ನಿಮ್ಮ ಕೆಲವು ಬಿಲ್ಗಳಿಗೆ, ಕೆಲವು ವಿಧೇಯಕಗಳಿಗೆ ನಮ್ಮ ಸಹಕಾರ ಇರುತ್ತೆ, ಆದರೆ ಆಳ್ವಿಕೆ ಅಂತ ಬಂದಾಗ ನಾವು ಯೋಚನೆ ಮಾಡ್ತೀವಿ ಎನ್ನುವ ಹಂತದಲ್ಲಿ ಅದಿದೆ. ಸೊ ಹಾಗಾಗಿ ಒಂದು ಐವತ್ತು ಸ್ಥಾನಗಳಿಗೆ ನೆತನ್ಯಾಹು ಅವರ ಸರ್ಕಾರ ಕುಸಿದಿದೆ. ನೂರಿಪ್ಪತ್ತು ಸದಸ್ಯ ಬಲದ ಒಂದು ಸರ್ಕಾರ ಅದು. ಸೊ ಹಾಗಾಗಿ ಇಲ್ಲಿ ಐವತ್ತು ಕುಸಿದಾಗ ಅರವತ್ತೊಂದು ಇರಬೇಕಲ್ಲ, ಸರಳ ಬಹುಮತ ಅಂತ ಕನ್ಸಿಡರ್ ಮಾಡಿದ್ರು ಕೂಡ ಆ ಹನ್ನೊಂದು ಜನ ಮೈನಸ್ ಆದ್ರಲ್ಲ, ಇದು ನೆತನ್ಯಾಹು ಅವರ ಕುರ್ಚಿಯ ಕಾಲುಗಳನ್ನು ಮುರಿತಾ ಇದೆ. ಕೆಲ ಭಿನ್ನಾಭಿಪ್ರಾಯಗಳಿಂದ ಸರ್ಕಾರದಿಂದ ದೂರ ಸರಿದಿದೆ ಮೈತ್ರಿ ಪಕ್ಷ. ಧಾರ್ಮಿಕ ವಿದ್ಯಾರ್ಥಿಗಳಿಗೆ ಮಿಲಿಟರಿ ಸೇರ್ಪಡೆಗೆ ವಿನಾಯಿತಿ ಹಿನ್ನೆಲೆಯಲ್ಲಿ ಆ ಒಂದು ವಿನಾಯಿತಿ ಕೊನೆಗೊಳಿಸುವ ಕಾನೂನಿನ ಬಗ್ಗೆ ಅಭಿಪ್ರಾಯ ಭೇದಗಳು ವ್ಯಕ್ತವಾಗಿದೆ. ಅಲ್ಲಿ ಯುನೈಟೆಡ್ ಟೋರಾ ಯಹೂದಿ ಧರ್ಮದ ಎರಡು ಬಣಗಳು ದೂರ ದೂರ ಹೋಗ್ತಾ ಇವೆ. ಹೀಗಾಗಿ ಕೆಲ ದಿನಗಳಲ್ಲಿಯೇ benjamin netanyahu ನೇತೃತ್ವದ ಇಸ್ರೇಲ್ ಸರ್ಕಾರ ಪತನ ಆಗುವಂತಹ ಚಾನ್ಸಸ್ ಇದೆ. ಅತಿ ಸಾಂಪ್ರದಾಯಿಕ ಪಕ್ಷಗಳನ್ನೇ ಅವಲಂಬಿಸಿದ್ದು Netanyahu government. U T J ಇಲ್ಲದೆ ಸದ್ಯ ಐವತ್ತು ಸ್ಥಾನವನ್ನ ಹೊಂದಿದೆ ನೆತನ್ಯಾಹು ಒಕ್ಕೂಟ. ಸೊ ಹನ್ನೊಂದು ಜನ ರಾಜೀನಾಮೆ ಕೊಟ್ಟರಲ್ಲ, ನೂರಿಪ್ಪತ್ತು ಸ್ಥಾನಗಳಲ್ಲಿ ಐವತ್ತು ಸ್ಥಾನಕ್ಕೆ ಇದು ಕುಸಿದಿದೆ. ಹಾಗಾಗಿ ಸಂಸತ್ತಿನಲ್ಲಿ ಅಲ್ಪ ಮತಕ್ಕೆ ಅಲ್ಪ ಮತಕ್ಕೆ ಇದು ಕುಸಿಯುವಂತಹ ಚಾನ್ಸಸ್ ಜಾಸ್ತಿ ಇದೆ.